ತಡರಾತ್ರಿ ಸೈಡ್ ಪಿಕಪ್ ವಿಚಾರಕ್ಕೆ ಕೈನಲ್ಲಿ ಚಾಕು ಹಿಡಿದು ದಾಂಧಲೆ ಗಲಾಟೆ ಮಾಡಲಾಗಿದೆ. ಸೈಡ್ ಪಿಕಪ್ ಚಾಲಕರ ಕಿಂಗ್ ಪಿನ್ಗಳಿಂದಲೇ ನಡೆದಿದೆ ಎನ್ನಲಾಗಿದೆ. ಪ್ರಯಾಣಿಕರ ನಡುವೆ ಟರ್ಮಿನಲ್ನಲ್ಲಿ ಚಾಕು ಹಿಡಿದು ಅಟ್ಟಾಡಿಸಿಕೊಂಡು ಗಲಾಟೆ ಮಾಡಲಾಗಿದೆ. ಪ್ರಯಾಣಿಕರನ್ನು ತಮ್ಮ ಕಾರಿಗೆ ಕರೆದೊಯ್ಯಬೇಕು ಅನ್ನೋ ವಿಚಾರದಲ್ಲಿ ಗಲಾಟೆ ನಡೆದಿದೆ ಎಂದು ತಿಳಿದು ಬಂದಿದೆ. ಇದೇ ವಿಚಾರಕ್ಕೆ ಇಬ್ಬರು ಚಾಲಕರು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಸೈಡ್ ಪಿಕಪ್ ಕಿಂಗ್ ಪಿನ್ಗಳಾದ ಸುಹೇಲ್ ಮತ್ತು ಜಗದೀಶ್ ನಡುವೆ ಗಲಾಟೆ ನಡೆದಿದೆ. ಈ ಗಲಾಟೆಯ ನಂತರ ಚಾಕು ಹಿಡಿದುಕೊಂಡು ಬಂದು ಪ್ರಯಾಣಿಕರ ನಡುವೆ ಚಾಲಕರ ಹಲ್ಲೆ ಮಾಡಲು ಮುಂದಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಹೀಗಾಗಿ ಕೆಲಕಾಲ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಆತಂಕಕ್ಕೀಡಾಗಿರುವ ದೃಶ್ಯ ಕಂಡುಬಂತು. ಚಾಕು ಹಿಡಿದುಕೊಂಡು ಬಂದಿದ್ದ ಚಾಲಕ ಸುಹೇಲ್ನನ್ನ ಏರ್ಪೋರ್ಟ್ ಭದ್ರತಾ ಪಡೆ ವಶಕ್ಕೆ ಪಡೆದುಕೊಂಡಿದೆ. ಸಾರ್ವಜನಿಕರ ಸ್ಥಳದಲ್ಲಿ ಚಾಲಕರು ಅಟ್ಟಾಡಿಸಿಕೊಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಕಳೆದ ಕೆಲ ತಿಂಗಳುಗಳಿಂದ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸೈಡ್ ಪಿಕಪ್ ಹಾವಳಿ ಮಿತಿ ಮೀರಿದೆ. ಈ ಮಧ್ಯೆ ಸೈಡ್ ಪಿಕಪ್ ಅವರಿಂದ ಏರ್ಪೋರ್ಟ್ ಪೊಲೀಸರು ಮಾಮೂಲಿ ಪಡೆದು ಸೈಲೆಂಟ್ ಆಗಿರುವ ಆರೋಪ ಕೂಡ ಕೇಳಿಬಂದಿದೆ. ಏರ್ಪೋರ್ಟ್ ಪೊಲೀಸರ ನಿರ್ಲಕ್ಷ್ಯದಿಂದ ಇದೀಗ ಚಾಕು ಹಿಡಿದುಕೊಂಡು ಗಲಾಟೆ ಮಾಡುವ ದೃಶ್ಯ ಸಾಮಾನ್ಯವಾಗಿದೆ. ಹೀಗಾಗಿ ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೈಡ್ ಪಿಕಪ್ ಹಾವಳಿಗೆ ಬ್ರೇಕ್ ಹಾಕುವಂತೆ ಒತ್ತಾಯ ಮಾಡಲಾಗಿದೆ.